ಕುಂದಲಗುರ್ಕಿ ಗ್ರಾಮದಲ್ಲಿ ಅದ್ದೂರಿಯಾಗಿ ನಡೆದ ಅಂಬೇಡ್ಕರ್ ಮತ್ತು ಜಗಜೀವನ್ ರಾಮ್ ಜಯಂತಿ. ಶಿಡ್ಲಘಟ್ಟ ತಾಲೂಕಿನ ಕುಂದಲಗುರ್ಕಿ ಗ್ರಾಮದಲ್ಲಿ ಅಂಬೇಡ್ಕರ್ ಮತ್ತು ಜಗಜೀವನ್ ರಾಮ್ ಜಯಂತಿ ಬಹಳ ಅದ್ದೂರಿಯಾಗಿ ಆಚರಣೆ ಮಾಡುವ ಮೂಲಕ ಅನೇಕ ಗ್ರಾಮಗಳಿಗೆ ಮಾದರಿಯಾಗಿದೆ. ಇನ್ನು ಕಾರ್ಯಕ್ರಮವನ್ನು ಗಣ್ಯಾತಿ ಗಣ್ಯರಿಂದ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಾಯಿತು. ಕರ್ನಾಟಕ ರಾಜ್ಯ ಮಹಿಳಾ ಆಯೋಗ ಅಧ್ಯಕ್ಷೆಯಾದ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿರವರು ಕಾರ್ಯಕ್ರಮದಲ್ಲಿ ಅದ್ಭುತ ಭಾಷಣ ಮಾಡುವ ಮೂಲಕ ಅನೇಕ ಮಹಿಳೆಯರಿಗೆ ಅರಿವು ಮೂಡಿಸಿದರು. ಇನ್ನು ಈ ಸಂದರ್ಭದಲ್ಲಿ ತಾಲೂಕಿನ ಎಲ್ಲಾ ಇಲಾಖೆಗಳ ಅಧಿಕಾರಿಗಳು ಹಾಗೂ ದಲಿತ ಮುಖಂಡರುಗಳು ಮತ್ತು ಸುತ್ತಮುತ್ತಲಿನ ಊರಿನ ಗ್ರಾಮಸ್ಥರು ಹಾಜರಿದ್ದರು. ವರದಿ ನವೀನ್ ಕಿರಣ್, ಚಿಂತಾಮಣಿ.
ಹತ್ತಿಸ್ಬಿಟ್ಲು. ಇನ್ನೇನಪ್ಪ ಮಾಡೋದು? ದಿನ ಹೊಡಿತಾನೆ, ದಿನಾ ಕುಡಿದು ಬರ್ತಾನೆ, ಮಕ್ಕಳನ್ನ ಸಾಕಲ್ಲ, ಇನ್ ನಾವ್ ಎಲ್ಲಿ ಹೋಗ್ಬೇಕು? ನಮ್ಮ ಅಪ್ಪ ಅಮ್ಮನ ಮಾತು ಕೇಳಲ್ಲ, ಇನ್ ನಮ್ಗೆ ಯಾರ ರಕ್ಷಣೆ ಕೊಡೋದು? ಯಾರು ಕೊಡೋದು ತಮ್ಮ? ಹೇಳೋ. ಪೊಲೀಸು. ಹೋದ್ರೆ ತಪ್ಪೇನಾಯ್ತು? ನಮ್ಗದು ಎರಡನೇ ತವ್ರ ಮನೆ. ಪೊಲೀಸ್ ಸ್ಟೇಷನ್ ಹೆಣ್ಣು ಮಕ್ಕಳಿಗೆ ತವ್ರ ಮನೆ ಇದ್ದಂಗೆ ಇದ್ದಂಗೆ ಏನು ಇದೆ. ಪೊಲೀಸು ನಿಮಗೆ ಅಕಸ್ಮಾತ್ ಸರಿಯಾಗಿ ಸ್ಪಂದಿಸ್ಲಿಲ್ಲ ಅಂದ್ರೆ ನಿಮ್ಮ ಮೇಲಿನ ಅಧಿಕಾರಿ ಹತ್ರ ಹೋಗ್ಬೇಕು. ಭಯ ಬೀಳ್ಬೇಡಿ, ಎಲ್ಲದಕ್ಕೂ ಇದೆ. ನೀವು ಹೋಗ್ಲಿಲ್ಲ ಅಂದ್ರೆ ನಿಮಗೇನು ಸಿಗೋದಿಲ್ಲ. ದಿನಾ ಒಡ್ಸ್ಕೊಂಡು ಸಾಯೋವರೆಗೂ ಒಡ್ಸ್ಕೋಬೇಕು. ಶೋಷಣೆಗೆ ಮಾತ್ರ ಒಳಗಾಗ್ಬಾರ್ದು ಅಂಬೇಡ್ಕರ್ ಮಕ್ಕಳು, ಗೊತ್ತಾಯ್ತಾ? ನಮ್ಮ ಎಸ್ ಪಿ ಅವ್ರ ಹೆಸರು ಬನ್ನಿ, ಶ್ರೀನಿವಾಸ್.
ಶ್ರೀನಿವಾಸ್ ಅಂತ, ಸರ್ಕಲ್ ಇನ್ಸ್ಪೆಕ್ಟರ್ ಎಂ ಶ್ರೀನಿವಾಸ್ ಅಂತ.
ಹಾ, ಮಾತಾಡಿ ನೋಡಿ.
ನನ್ನ ಹೆಸರು ಶ್ರೀನಿವಾಸ್ ಅಂತ, ಶಿಡ್ಲಘಟ್ಟ ಸರ್ಕಲ್ ಇನ್ಸ್ಪೆಕ್ಟರ್. ನಂಬರ್ ಒಂಬತ್ತು ನಾಲ್ಕು ಎಂಟು ಸೊನ್ನೆ ಎಂಟು ಸೊನ್ನೆ ಎರಡು ಐದು ಮೂರು ನಾಲ್ಕು. ಬರ್ಕಳ್ರ, ಒಂಬತ್ತು ನಾಲ್ಕು ಎಂಟು ಸೊನ್ನೆ ಎಂಟು ಸೊನ್ನೆ ಎರಡು ಐದು ಮೂರು ನಾಲ್ಕು.
ಕೊಟ್ಬಿಟ್ಟಿದ್ದೀನಿ ನಾನು. ಶ್ರೀನಿವಾಸನವ್ರು ಬಹಳ ಒಳ್ಳೆಯವರು. ಇರ್ಲಿ, ನಮಗೂ ಕೋಪ ಇದೆ. ಹಂಗಂದ್ರೆ ತಾಯಿ ಹೃದಯ ಇಲ್ವಾ ನಂಗೆ? ಎಲ್ಲಿ ಎಲ್ಲಿ ಬೇಕು ಅಲ್ಲಿ ಕೋಪ ಇರಬೇಕು, ಎಲ್ಲಿ ಬೇಕು ಅಲ್ಲಿ ಪ್ರೀತಿ ಇರಬೇಕು, ಎಲ್ಲಿ ಬೇಕು ಅಲ್ಲಿ ತಾಳ್ಮೆ ಇರಬೇಕು. ಇಲ್ದಿದ್ರೆ ಎಲ್ಲಾ ಕಡೆ ಪ್ರೀತಿ ಮಾಡ್ಕೊಂಡು ಆಯ್ತು ಆಯ್ತು ಅಂತಂದ್ರೆ ಕೆಲಸ ಆಗತ್ತಾ? ಆಗುದಿಲ್ಲಪ್ಪ. ಅದು ಪೊಲೀಸ್ ಇಲಾಖೆ ಅಂದ್ರೆ, ಇಲ್ಲ ಅಂದ್ರೆ ಉತ್ತರ ಪ್ರದೇಶ ಆಗ್ಬಿಡ್ತಿತ್ತು ಕರ್ನಾಟಕ. ನೀವೆಲ್ಲ ಹಂಗಿರೋದಕ್ಕೆ ಇವತ್ತು ಕರ್ನಾಟಕ ಇಡೀ ದೇಶದಲ್ಲೇ ನಂಬರ್ ಒನ್ ಸ್ಥಾನದಲ್ಲಿದೆ. ಅದು ನಮ್ಮ ಪೊಲೀಸ್ ಇಲಾಖೆಯಿಂದಾನೆ. ಅದನ್ನ ನಾವು ಒಪ್ಕೋಬೇಕು. ಬರೀ ಪೊಲೀಸವ್ರನ್ನ ಬೈಯೋದಲ್ಲ, ಅವರಷ್ಟು ಸ್ಟ್ರಿಕ್ಟ್ ಆಗಿದ್ದಾರೆ ಅಂತ ಹೇಳಿನೇ ಇವತ್ತು ನಮ್ಮ ರಾಜ್ಯ ಎಲ್ಲ ರಾಜ್ಯಗಳಿಗೆ ಕಂಪೇರ್ ಮಾಡಿದಾಗ ನಮ್ಮ ರಾಜ್ಯನೂ ಸುರಕ್ಷಿತವಾಗಿದೆ. ಮತ್ತೆ ಪೋಕ್ಸೋ, ಎಷ್ಟ್ ಜನ ತಂದೆ ತಾಯಿಗಿದೆಲ್ಲ ಪ್ರಶ್ನೆ. ಹದಿನೆಂಟು ವರ್ಷಕ್ಕೆ ಮುಂಚೆನೆ ಮದುವೆ ಮಾಡ್ಬಿಡ್ತಿದ್ದೀರ ಕೈ ಎತ್ತಿ. ತಾಯಿ ತಂದೆ ಎಲ್ಲರೂ ಕೈ ಎತ್ತಬೇಕು. ಒಂದ್ ನಿಮಿಷ ಒಂದ್ ನಿಮಿಷ. ಯಾ ಎಲ್ರು ಅಪ್ಡೇಟ್ ಆಗಿದಾರಾ? ಓ ಸೂಪರ್. ಅಪ್ಡೇಟ್ ಆಗಿಲ್ಲ ಅಂದ್ರೆ ಸೀದಾ ಜೈಲು. ಮುಲಾಜೆ ಇಲ್ವಲ್ಲ, ಬೇಲು ಇಲ್ವಲ್ಲ. ಎಲ್ರು ನನ್ನಂಗ್ ಮಾಡ್ರಪ್ಪ. ನಮ್ಮಪ್ಪ ನೋಡಿ ನನ್ನ ಓದ್ಸಿದ್ರು. ಅವ್ರ ಅಪ್ಪ ಅಮ್ಮ ಓದಿಸ್ತಾರೆ. ನಾನ್ ಮೊನ್ನೆ ಒಂದ್ ಮಾತ್ ಕೇಳ್ದೆ, ಒಂದ್ ಕಡೆ ಬಂದು ತಂದೆ ತಾಯಿಗಳು ಅಂತ ಹತ್ರು. ಯಾಕವ್ವ ಅಂತಂದ್ರೆ, ಮೇಡಮ್ ನಮ್ಮ ಮಕ್ಳು ಓದಿದ್ರೆ ಸಾಲ ಸೋಲ ಮಾಡಿ, ಕೂಲಿ ಕೆಲಸ ಮಾಡಿ, ಎಲ್ಲಾದ್ರೂ ಹೋಗಿ ಫ್ಯಾಕ್ಟ್ರಿ ಕೆಲಸ ಮಾಡಿ, ನಾನು ನನ್ ಗಂಡ ಇಬ್ರು ಓದಿಸ್ತೀವಿ ಮೇಡಮ್. ಮೊಬೈಲ್ ಅಲ್ಲಿ ಫೇಸ್ಬುಕ್, ಇನ್ಸ್ಟಾಗ್ರಾಮು ಯಾರ್ದಾದ್ರೂ ಸಂಘ ಮಾಡ್ಬಿಟ್ಟು ಎಲ್ಲೋ ಹೋಗ್ಬಿಟ್ಟಿರ್ತಾರೆ ಮೇಡಮ್, ಗೊತ್ತೇ ಆಗೋದಿಲ್ಲ ಮೇಡಮ್. ನಾನು ಹೇಳ್ದೆ, ಹಂಗನ್ಬಿಟ್ಟು ನೀವು ಮಾಡಬಾರ್ದ್ರಿ, ನೀವು ತಿಳುವಳಿಕೆ ಹೇಳ್ಬೇಕು ಆ ಮಕ್ಕಳಿಗೆ ಅಂತ. ನಾನು ಯಾಕೆ ಹೇಳ್ತಾ ಇದ್ದೀನಿ ಈ ಮಾತಂದ್ರೆ, ಎಲ್ರು ನೀವು ನನ್ನಂಗ ಆಗ್ಬೇಕಾ ಬೇಡವಾ? ಯಾರ ಹತ್ರ ಕೈ ಚಾಚಬೇಕಾ ನಾವು? ಅದಕ್ಕೆ ನಾನೊಂದು ಸಣ್ಣ ಕತೆ ಹೇಳ್ಬಿಟ್ಟು ಅಲ್ಲಿ ಕ್ಲೋಸ್ ಮಾಡ್ತೀನಿ. ಏ ನಿಮ್ಗೂ ಐತೆ ಕಣ್ರೋ, ನೀವೇನಾದ್ರು ಲವ್ ಗಿವು ಅಂತ ಓದೋ ವಯಸ್ಸಲ್ಲಿ ಹೋದ್ರೆ ಇಪ್ಪತ್ತೆರಡನೇ ವರ್ಷದಲ್ಲಿ ಈ ಕಡೆ ಒಂದ್ ಕೂಸು ಈ ಕಡೆ ಒಂದ್ ಕೂಸು ಹಿಡ್ಕೊಂಡು ಬಸ್ ಸ್ಟ್ಯಾಂಡ್ ಅಲ್ಲಿ ಸೀಟ್ ಕರ್ಚೀಫ್ ಹಾಕ್ಬೇಕಾಗತ್ತೆ. ಚೆನ್ನಾಗಿ ಓದ್ಬೇಕು. ಟೆಂತ್ ಸ್ಟ್ಯಾಂಡರ್ಡ್ ಮಕ್ಕಳಿಗೆ ಕ್ಲಾಸ್ ತಗೋ, ಸ್ಪೆಷಲ್ ಕ್ಲಾಸ್ ತಗೊಳ್ತಾರಂತೆ. ಈ ಸಲ ತಾಲೂಕಲ್ಲಿ, ಶಿಡ್ಲಘಟ್ಟ ತಾಲೂಕಲ್ಲಿ ನಮ್ಮ ಈ ಯಾವ ಊರು ಜಾಸ್ತಿ ಬಂದಿರೋದು? ಎಲ್ಲ ತಾಲೂಕವರು ಹದಿನೆಂಟು ಶಾಲೆ ಚಿಕ್ಕಬಳ್ಳಾಪುರ ಜಿಲ್ಲೆಗ, ಚಿಕ್ಕಬಳ್ಳಾಪುರ ಜಿಲ್ಲೆಗೆ ನಮ್ಮ ಶಿಡ್ಲಘಟ್ಟ ತಾಲೂಕು ಮಕ್ಕಳೇನೆ ಅಂತ ಈ ಸಲ ಎಲ್ಲ ಹೈಯೆಸ್ಟ್ ಮಾರ್ಕ್ಸ್ ತಗೊಂಡಿರೋದು. ಎಷ್ಟು ಹೆಮ್ಮೆ ಅಲ್ವಾ? ಆ ಓದ್ಬೇಕು ಅವಾಗ್ಲೇನೆ. ನೋಡಿ, ನಾನ್ ಡಾಕ್ಟರ್ ಆದೆ, ನಂತರ ರಾಜಕಾರಣಕ್ಕೆ ಬಂದೆ, ರಾಜಕಾರಣದಲ್ಲಿ ಕೆಲಸ ಮಾಡಿದೆ.
ಟಿವಿಯಲ್ಲಿ ಒಂದೇ ಮಾತಾಡ್ಕೊಂಡು, ಅಂದ್ರೆ ನಾನು ನನ್ನ ಸ್ಪೋಕ್ಸ್ ಪರ್ಸನ್ ಮಾಡಿದ್ರು. ನಾನು ಕಷ್ಟಪಟ್ಟು ಬಂದಿದ್ದೀನಿ, ಎಲ್ಲ ಸುಲಭ ಅಲ್ಲ. ತಂದೆ ಇಲ್ಲ ನನಗೆ, ಇಪ್ಪತ್ತು ವರ್ಷ ಆಯ್ತು ನಮ್ಮಪ್ಪ ಇಲ್ಲ. ರಾಜಕಾರಣದಲ್ಲಿ ಒಂದು ಹೆಣ್ಣು ಮಗಳು ಬೆಳಿಬೇಕು ಅಂತಂದ್ರೆ ತಂದೆ ಇರ್ಬೇಕು, ಇಲ್ಲ ಮನೆಯವ್ರ ರಾಜಕಾರಣದಲ್ಲಿ ಇರ್ಬೇಕು, ಎರಡೂ ಇಲ್ಲ ನಂದ್ರಲ್ಲಿ. ನನಗೆ ನಿಮ್ ಪ್ರೀತಿನೇ, ನಿಮ್ಮ ನಿಮ್ಮ ಒಂದು ನಂಬಿಕೆ ಇದೆಯಲ್ಲ, ನಿಮ್ ವಿಶ್ವಾಸನೇ ನನ್ನ ಶಕ್ತಿ. ನನಗೆ ಬೇಕಾದಷ್ಟು ಜನ ಬೇಕಾದ ಹೇಳ್ತಾರೆ. ನನ್ನ ಎಲ್ಲ ನಾನು ಮಾತಾಡೋ ಪ್ರತಿಯೊಂದನ್ನು ವಿಡಿಯೋ ಆಗಿ ಅದು ನೀವೆಲ್ಲ ನನ್ನನ್ನ ಗುರ್ತಿಡ್ದಿದ್ದು ಇವತ್ತು ನನ್ನ ಸೋಷಿಯಲ್ ಮೀಡಿಯಾದಲ್ಲಿ ನನ್ನ ನೋಡೆ ಎಲ್ರು ಹೇಳ್ತಿದ್ರು. ಅಜ್ಜಿ ಹೇಳಿದ್ರು ನನಗೆ, ಅವ್ವ ನಿನ್ನನ್ನ ನಾನು ವಿಡಿಯೋದಲ್ಲಿ ನೋಡ್ತೀನಿ, ಇವತ್ತು ನಿನ್ನ ನೋಡ್ದೆ. ಎಷ್ಟೋ ಜನ ಅದನ್ನ ಆಡ್ಕೋತಾರೆ. ನೋಡ್ರಿ, ಮಹಿಳಾ ಆಯೋಗದ ಒಂದು ದೊಡ್ಡ ಉದ್ದೇಶನೇ ಅರಿವನ್ನ ತರೋದು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂದ್ರೆ ಬರೀ ಹೆಸರಲ್ಲ ರೀ, ಅದು ಒಂದು ಕ್ರಾಂತಿ, ಅದು ಒಂದು ಬೆಳಕು, ಅದು ಒಂದು ಅರಿವು. ಮಹಿಳಾ ಆಯೋಗದ ಒಂದು ದೊಡ್ಡ ಪ್ರಾಮುಖ್ಯತ ಕೆಲಸನೇ ಜನರಲ್ಲಿ ಅರಿವು ಮೂಡಿಸೋದು. ಇವತ್ತು ಸೋಷಿಯಲ್ ಮೀಡಿಯಾ ಬಹಳ ದೊಡ್ಡ ಪ್ಲಾಟ್ಫಾರ್ಮ್ ರೀ. ಹಾಗಾಗಿ ಖಂಡಿತ ನಾವು ಮಾಡೋ ಕೆಲಸ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಬರುತ್ತೆ. ನನ್ ಜನಕ್ಕೆ ಅಲ್ಲಿ ತಿಳುವಳಿಕೆ ಬರಬೇಕು, ಅರಿವು ಬರಬೇಕು, ಪ್ರಶ್ನೆ ಕೇಳಬೇಕು, ಅಭಿವೃದ್ಧಿ ತಗೋಬೇಕು, ಯೋಜನೆಗಳನ್ನ ಪಡ್ಕೋಬೇಕು. ಅಲ್ಲೇ ನಿಜವಾದ ಅಂಬೇಡ್ಕರ್ ಬದುಕೋದು. ನಾನು ಆ ಒಂದು ದಾರಿಯಲ್ಲೇ ನಡೆಯುವಂತ ಹೆಣ್ಮಗಳು. ಯಾರೇನ್ ಬೇಕಾದ ಅನ್ಕೊಳ್ಳಿ, I don't care. ನಾನು ಸತ್ಯದ ದಾರಿಯಲ್ಲಿ ನಡೆಯೋಳು ಅಷ್ಟೇ. ನಾವು ನಮ್ಮ ಸಿ ನನಗೆ ಗೊತ್ತಿರ್ಲಿಲ್ಲ ನನಗೆ ಗೊತ್ತಿರ್ಲಿಲ್ಲ ಮಹಿಳಾ ಆಯೋಗ ಅಂತ ಒಂದು ಆಯೋಗ ಇದೆ ಅಂತ. ಹೌದು, ಇವತ್ತು ಸೋಷಿಯಲ್ ಮೀಡಿಯಾನ ಆಯೋಗ ಬಹಳ ಪವರ್ಫುಲ್ ಆಗಿ ಯೂಸ್ ಮಾಡ್ತಾ ಇದೆ. ಎಷ್ಟೋ ಜನ ಮಹಿಳೆಯರು ನನ್ನ ಬಂದು ಹೇಳ್ತಾರೆ, ಮೇಡಮ್ ನಾನ್ ನಿಮ್ಮ ಹತ್ರ ಬರೋದೇ ಇಲ್ಲ, ನನ್ ಮನೆಯವ್ರಿಗೆ ಹೇಳ್ತೀನಿ, ಕುಡಿದು ಬಂದು ಹೊಡಿತಾ ಇರ್ತಾನೆ, ಆಯೋಗದ ಅಧ್ಯಕ್ಷೆಗೆ ಹೋಗ್ ಕಂಪ್ಲೇಂಟ್ ಕೊಡ್ತೀನಿ ಅಂದ್ರೆ ಮಾರನೇ ದಿನದಿಂದಾನೇ ಹೊಡೆಯೋದ್ ನಿಲ್ಲಿಸ್ತಾನೆ ಅಂತ ಹೇಳಿದಾಗ ನನ್ಗೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ಎಷ್ಟೋ ಜನ ಎಷ್ಟೋ ಜನ ನಾನು ಹೇಳೋಕ್ಕಾಗೋದಿಲ್ಲ. ಇವತ್ತು ನಾನು ಮನೆಯಿಂದ ಆಚೆ ಬರ್ಬೇಕಾದ್ರೆ ಒಂದು ಹೆಣ್ಮಗಳು ಬಂದಿದ್ಲು, ಮದುವೆ ಆಗಿ ಬರೀ ಆರು ತಿಂಗಳಿಗೆ ಆಗಿದೆ. ಸಂಶಯ ಪಡೋದು, ರಾತ್ರಿ ಎಲ್ಲ ಅವಳನ್ನ ಕಚ್ಚೋದು, ಮೈಯೆಲ್ಲ ಕಚ್ಚೋದು. ಹೌದ್ರಿ, ನಾನು ಹೇಳ್ತೀನಿ, ನನ್ ಮಹಿಳೆಯರು ಹಿಂಸೆಗೆ ಒಳಗಾಗಬಾರ್ದು. ಹಿಂಸೆ ಆದಾಗ ಮೊದಲು ನೀವು ನಿಮ್ ತಂದೆ ತಾಯಿಗೆ ಹೇಳ್ಬೇಕು. ತಂದೆ ತಾಯಿ ನಿಮ್ ಜೊತೆಯಲ್ಲಿ ನಿಂತ್ಕೊಳ್ತಾರೆ. ನಿಂತ್ಕೊಳ್ಳದೆ ಹೋದ್ರು ನಂತರ ಬರೋದು ಪೊಲೀಸ್ ಸ್ಟೇಷನ್, ನಂತರ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಪೂರ್ತಿ ಒಂದು ಕಾವಲು ಸಮಿತಿ ಅಂತಾನೆ ಇರುತ್ತೆ. ಎಷ್ಟೇ ಹೊಡಿಲಿ ಹೆಣ್ಮಗಳಿಗೆ, ಕಡೆಗೆ ನನಗೆ ಏನ್ ಹೇಳ್ತಾಳೆ ಗೊತ್ತಾ, ಬಿಟ್ಬಿಡ್ತೀಯನ ಗಂಡನ್ನ ಅಂತಂದ್ರೆ ಅವಳು ಹೇಳೋದು ಒಂದು ಮಾತು, ಮೇಡಮ್ ನಾನ್ ಬಿಡೋದಿಲ್ಲ, ಅವನ್ನ ಕರೆದು ಬುದ್ಧಿ ಹೇಳಿ ಮೇಡಮ್, ನಾನು ಅವನ ಜೊತೆನೇ ಬದುಕಬೇಕು ಮೇಡಮ್ ಅಂತ ಹೇಳ್ತಾಳೆ.
ಆ ಒಂದು ಸಾಂತ್ವನ ಹೇಳೋದಿಕ್ಕೇನೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಒಂದು ಕಾವಲು ಸಮಿತಿ ಅಂತಿದೆ. ಇವಾಗ ನಮ್ಮ ಇಲ್ಲಿ ಯಾರು ಕಾವಲು ಸಮಿತಿ ಇರೋದು? ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿ ಯಾರಿದ್ದೀರಾ? ಬನ್ನಿ, ನೀವು ಬನ್ನಿ, ನಿಂತ್ಕೋಬೇಕು, ನಮ್ ಜನಕ್ಕೆ ಪರಿಚಯ ಆಗ್ಬೇಕು. ನಾನ್ ಬಂದಿದ್ದ ಉದ್ದೇಶನೇ ಅದಕ್ಕೆ. ನೀವು ನನ್ನ ಕರ್ಕೊಂಬಂದ್ರಿ, ಇಷ್ಟು ದೊಡ್ಡ ವೇದಿಕೆ ಮಾಡಿದ್ರಿ, ಇದು ಮುಖ್ಯ ಅಲ್ಲ. ನಾನ್ ಬಂದು ಹೋದ ನಂತರ ನಮ್ಮ ಅಧಿಕಾರಿ ಯಾರು, ಅವ್ರ ನಂಬರ್ ಏನು, ನಮಗ್ ಸಮಸ್ಯೆ ಆದ್ರೆ ನಾನ್ ಯಾರಿಗೆ ಫೋನ್ ಮಾಡ್ಬೇಕು, ಯಾರನ್ನೋಗಿ ಕೇಳಬೇಕು? ಇದು ನಿಜವಾದ ಅಂಬೇಡ್ಕರ್ ಆಚರಣೆ, ಹೌದಾ ಇಲ್ವಾ? ಹಾ ಹಾ ನಿನ್ನ ಹೆಸರು, ನಿನ್ ನಂಬರ್ ಹೇಳವ.
Vidya A Vastra, C D P O, nine eight double four.
ನೀವೆಲ್ಲ ಮೊಬೈಲ್ ಇಟ್ಕೊಂಡಿದ್ದೀರಲ್ಲ, ಓಪನ್ ಮಾಡ್ರಿ ನೋಡಿ. ಸರ್ಕಾರ ನೋಡಿ, ನಮ್ಮ ಹೆಣ್ಮಕ್ಳು ಇಲ್ಲ ಇಲ್ಲ ಅಂತಾರೆ, ಇಲ್ಲಿದ್ರೆ ಬರ್ಕಳ್ರಿ. ಏ ಗಂಡ್ಮಕ್ಳ್ರ ಅಣ್ತಂದಿರ ಎಲ್ಲ ಬರ್ಕಳ್ರ, ಬರ್ಕೊಂಡು ನಿಮ್ ತಾ ಕೊಡ್ತೀರೋ ಇಲ್ಲೋ, ಮತ್ ಕಂಪ್ಲೇಂಟ್ ಅವ್ರ ಹತ್ರನೇ ಹೋಗ್ಬೇಕಲ್ಲ. ನೀವು ಯಾರು ತಪ್ಪು ತಿಳ್ಕೊಬಾರ್ದ್ರಿ. ಯಾಕೆ ಅಂದ್ರೆ ಗಂಡ ಸತ್ತಿರ್ತಾನೆ. ನಾನು ವಿಜಯಪುರದಲ್ಲಿ ಮೊನ್ನೆ ವಿಧವಾ ಸಮಾವೇಶ ಮಾಡಿದೆ. ವಿಧವೆಯರನ್ನ, ಆ ಊರಿನ ವಿಧವೆಯರನ್ನ ಕರೆದು ಸಭೆ ಮಾಡಿದೆ. ಅಪ್ಪ ಅಮ್ಮ ಇಟ್ಕೊಳ್ಳೋದಿಲ್ಲ, ಗಂಡನ ಮನೆಯವ್ರಿಗೆ ಮಗ ಸತ್ತ ಮೇಲೆ ಮಗಳು ಬೇಡ, ಎಲ್ಲಿ ಹೋಗ್ಬೇಕು ಮತ್ತೆ? ಯಾರು ಕಾಪಾಡ್ಬೇಕು ಅವ್ರನ್ನ? ಸರ್ಕಾರನೇ ಕಾಪಾಡ್ಬೇಕು. ಸರ್ಕಾರನೇ ತಂದೆ ತಾಯಿ, ಪೊಲೀಸೇ ತಂದೆ ತಾಯಿ ಅಲ್ವಾ? ಸರ್ಕಾರದ ಕೆಲಸ ದೇವರ ಕೆಲಸ. ದೇವ್ರು ಯಾರು? ದೇವರು ಯಾರು? ಜನರು. ಸರ್ಕಾರದ ಕೆಲಸ ಜೋರಾಗಿ ಹೇಳ್ರಪ್ಪ. ಎಲ್ಲ ಎನರ್ಜಿ ಹೋಯ್ತಾ? ಅಂಬೇಡ್ಕರ್ ಮಕ್ಕಳು ಹಿಂಗೆ ನಾ ಮಾತಾಡೋದು? ಸರ್ಕಾರದ ಕೆಲಸ, ದೇವರು ಅಂದ್ರೆ ಯಾರು? ಜನರು. ನೋಡಿ, ನಿಮ್ ನನಗೆ ಬಹಳ ಖುಷಿಯಾಗಿದೆ ಏನಂತಂದ್ರೆ, ಇವತ್ತು ಮೊದಲನೇ ಸಭೆ ನಾನು ಯಾರನ್ನು ಯಾವ ಅಧಿಕಾರಿನೂ ಅವ್ರು ಯಾಕೆ ಬಂದಿಲ್ಲ, ಇವ್ರು ಯಾಕೆ ಬಂದಿಲ್ಲ ಅಂತ ಕೇಳಲೇ ಇಲ್ಲ. ಎಲ್ಲ ಅಧಿಕಾರಿಗಳು ಇವತ್ತು ನನ್ನ ಜೊತೆಯಲ್ಲಿದ್ದಾರೆ. ಏನಕ್ಕೆ ಅಂದ್ರೆ ಅವ್ರಿಗೆಲ್ಲರಿಗೂ ನಿಮ್ಮನ್ನ ತಿಳ್ಕೋಬೇಕು, ನಿಮ್ ಸೇವೆ ಮಾಡಬೇಕು, ನಿಮಗೆ ಅರಿವನ್ನ ಕೊಡಬೇಕು, ನಿಮ್ಗೆ ಸರ್ಕಾರದ ಯೋಜನೆಗಳನ್ನ ಮುಟ್ಟಿಸ್ಬೇಕು ಅಂತ ಹೇಳಿ ಅವರೆಲ್ಲ ಇವತ್ತು ಬಂದಿದ್ದಾರೆ. ಹೌದಾ? ನನ್ನ ಹೆಣ್ಣು ಮಕ್ಕಳಿಗೆ ಮುಖ್ಯವಾದಂತ ನಂಬರ್ ಬೇಕಾಗಿರೋದು ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿ ಹೆಸರು, ಅವ್ರ ನಂಬರು. ಯಾಕೆ ಅಂದ್ರೆ ನಿಮ್ಗೇನೆ ಒಂದು ಗಂಡ ಸತ್ತೋಗ್ಬಿಟ್ಟ, ಗಂಡ ಸತ್ತೋದ್ರೆ ಆರ್ ತಿಂಗಳೊಳಗಡೆ ನೀವು ಒಂದು ಅರ್ಜಿ ಹಾಕಿದ್ರೆ ಮೊದಲಿಗೆ ಫಸ್ಟ್ ಇಪ್ಪತ್ ಸಾವಿರ ಬಿಡುಗಡೆ ಮಾಡ್ತಾರೆ. ಎಷ್ಟ್ ಜನ ಗೊತ್ತಿದು? ಯಾಕೆ ಮಾಡ್ತಾರೆ ಗೊತ್ತಾ? ಇದು ಬಡವ್ರಿಗೋಸ್ಕರ ಮಾಡ್ತಾರೆ. ಆ ತಾಯಿಗೆ ಆ ಸಮಯದಲ್ಲಿ ಅವಳ ಹತ್ರ ದುಡ್ಡಿರಲ್ಲ, ಗಂಡ ಸತ್ತು ಬಿಡ್ತಾನೆ, ಅಪ್ಪ ಅಮ್ಮ ಕೊಡ್ತಾರೋ ಇಲ್ಲ.
ಆ ಮಾಡಿದ ಮಾತುಗಳು ಎಲ್ಲೂ ಕೂಡ ವ್ಯರ್ಥ ಆಗಬಾರದು. ಎಲ್ಲ ರೀತಿಯಲ್ಲೂ ಕೂಡ ನನ್ನ ನನ್ನ ಗ್ರಾಮ.